ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡೋದಿದೆ. ಹಾಗೆ ಮೆಂತೆ ಹಿಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಗೋಧಿ ಮೆಂತೆ ಎಲ್ಲ ಹುರ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಮೆಂತೆ ಹಿಟ್ಟು ಹಾಕ್ಸೋಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಗೋಧಿ ಮತ್ತು ಮೆಂತೆ ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಯಲ್ಲಿ ಸೋಯಾಬೀನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಮತ್ತು ಅಕ್ಕಿ. ಇದಿಷ್ಟು ಇವಾಗ ಹುರ್ಕೊಂಡು ರೆಡಿ ಮಾಡ್ಕೋಬೇಕು. ನಮಗೆ ಡೈಲಿ ನೈಟು ಮುದ್ದೆ ಇರಲೇಬೇಕು. ರಾಗಿ ಮುದ್ದೆ, ಮೆಂತೆ ಮುದ್ದೆ ಏನಾದರೂ ಒಂದು ಇರಲೇಬೇಕು. ರೈಸ್ ಅಂತೂ ತಿನ್ನೋಕ್ಕಾಗೋದಿಲ್ಲ. ಸೊ ಬೆಳಗ್ಗೆ ತಿಂಡಿಗೂ ರೈಸು, ಮಧ್ಯಾಹ್ನ ಊಟಕ್ಕೂ ರೈಸು, ಮತ್ತು ರಾತ್ರಿನೂ ರೈಸ್ ತಿನ್ನಬೇಕು ಅಂದರೆ ಬೇಜಾರಾಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಡೈಲಿ ಮುದ್ದೆ ಇರಲೇಬೇಕು. ಅದರಲ್ಲೂ ನನಗಂತೂ ತುಂಬ ಇಷ್ಟ ಮುದ್ದೆ. ಇವಾಗಿನ ಸಿಚುವೇಶನಲ್ಲಿ ಹೆಲ್ದಿ ಫುಡ್ ಅಂದರೆ ರಾಗಿ ಮುದ್ದೆ, ಮೆಂತೆ ಮುದ್ದೆ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಈ ಸೊಪ್ಪು ತರಕಾರಿಗಳು, ಇವೇನೇ ಹೆಲ್ದಿ ಫುಡ್ಡು. ಬೇರೆ ಇನ್ಯಾವುದ್ರಲ್ಲೂ ಅಷ್ಟೊಂದು ಟೇಸ್ಟು ಇರೋದಿಲ್ಲ, ಹೆಲ್ದಿ ಆಗು ಇರೋದಿಲ್ಲ ಫುಡ್ಡು. ಸೊ ಹಂಗಾಗಿ ನಮಗಂತೂ ಡೈಲಿ ನೈಟು ಮುದ್ದೆ ಇರಲೇಬೇಕು. ಗೋಧಿ, ಮೆಂತೆ, ಸೋಯಾಬೀನು, ಅಕ್ಕಿ ಎಲ್ಲದನ್ನು ಹುರ್ದು ಹಾಕೋದ್ರಿಂದ ಮೆಂತೆ ಹಿಟ್ಟು ಅದು ಫ್ಲೇವರ್ ಇದೆಯಲ್ಲ, ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೆಲ್ಲು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಹುರಿದ್ಬಿಟ್ಟೆ ಹಾಕ್ತೀನಿ ನಾನು ಎಲ್ಲದನ್ನು. ಮತ್ತು ಮೆಂತೆ ಹಿಟ್ಟು ತಿನ್ನೋದ್ರಿಂದ ಬೋನ್ಸ್ ಗಟ್ಟಿ ಆಗ್ತವೆ. ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ ಮೆಂತೆ ಹಿಟ್ಟಿಂದ. ಈ ಮೆಂತೆ ಹಿಟ್ಟು ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬಾ ಯೂಸ್ಫುಲ್ಲು. ಡೆಲಿವರಿ ಆದಮೇಲೆ ಹೆಣ್ಮಕ್ಳು ತುಂಬ ವೀಕ್ ಆಗಿಬಿಡ್ತಾರೆ, ಬಾಡಿನಲ್ಲಿ ಸ್ಟ್ರೆಂತೇ ಇರೋದಿಲ್ಲ. ಸೊ ಅಂಥ ಹೆಣ್ಮಕ್ಳಿಗೆ ತುಂಬಾ ಬೆನಿಫಿಟ್ ಇದೆ ಮೆಂತೆ ಹಿಟ್ಟು. ಬರೀ ಹೆಣ್ಮಕ್ಳಿಗೆ ಅಲ್ಲ, ಗಂಡು ಮಕ್ಳು ತಿನ್ಬೋದು. ಟೋಟಲ್ ಆಗಿ ಒಂದು ಒಳ್ಳೆ ಹೆಲ್ದಿ ಫುಡ್ ಇದು ಮೆಂತೆ ಹಿಟ್ಟು. ರಾಗಿ ಹಿಟ್ಟಲ್ಲಿ ಎಷ್ಟೆಲ್ಲ ಬೆನಿಫಿಟ್ ಇದೆ, ಅದೇ ಥರ ಮೆಂತೆ ಹಿಟ್ಟಲ್ಲೂ ಕೂಡ ತುಂಬ ಬೆನಿಫಿಟ್ ಇದೆ. ಕೆಲಸ ಮಾಡ್ಕೋತಾನೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡೋದಿದೆ, ಹೇಳ್ಬಿಡ್ತೀನಿ ಏನು ಅಂತ. ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಣ್ಮಕ್ಳಿಗೆ ಗಂಡ ಎಷ್ಟೆಲ್ಲ ಸಪೋರ್ಟಿವ್ ಆಗಿರಬೇಕು, ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಯಾವ ಥರ ಬದಲಾವಣೆಗಳಾಗುತ್ತೆ ಹೆಣ್ಮಕ್ಳು ಲೈಫಲ್ಲಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂದ್ಕೊಂಡೆ. ಏನಪ್ಪ ಅಂದರೆ, ಈ pregnency journey ಅನ್ನೋದು ಒಂದು ರೀತಿ ಹೆಣ್ಮಕ್ಳಿಗೆ ಪುನರ್ಜನ್ಮ ಇದ್ದಂಗೆ, ಅದು ರೀಬರ್ತ್ ಅಂತಾರಲ್ವಾ. ಪ್ರೆಗ್ನೆನ್ಸಿ ಟೈಮಲ್ಲಿ ಗಂಡ ಆದವರು ತುಂಬ ಸಪೋರ್ಟಿವ್ ಆಗಿರಬೇಕು, ತುಂಬ ಪ್ರೀತಿ ಮಾಡಬೇಕು, ಕೇರ್ ಮಾಡಬೇಕು ಜಾಸ್ತಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನ ಫಸ್ಟ್ ಹೇಳ್ಬಿಡ್ತೀನಿ. ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಬಾಡಿ ಚೇಂಜಸ್ ಆಗುತ್ತೆ. ಪ್ರೆಗ್ನೆನ್ಸಿಗೂ ಮುಂಚೆ ಡಯಟಲ್ಲಿ ಇರ್ತೀವಿ, ಎಷ್ಟೆಲ್ಲ ಬಾಡಿ ಫಿಟ್ನೆಸ್ ಮೇಂಟೈನ್ ಮಾಡಿರ್ತೀವಿ, ಬ್ಯೂಟಿ ಮೇಂಟೈನ್ ಮಾಡಿರ್ತೀವಿ ಅಲ್ವಾ. ಸೊ ಅದೆಲ್ಲ ಚೇಂಜ್ ಆಗೋಗುತ್ತೆ. ಸಣ್ಣ ಇರೋರು ದಪ್ಪ ಆಗ್ತಾರೆ, ಫೇಸ್ ಎಲ್ಲ ತುಂಬ ದಪ್ಪ ದಪ್ಪ ಆಗಿ ಒಂಥರ ಚೇಂಜ್ ಆಗುತ್ತೆ. ಸೊ ಪ್ರೆಗ್ನೆನ್ಸಿಗೂ ಮುಂಚೆ ಇದ್ದಂಗೆ ಇರೋಕೆ ಆಗೋದಿಲ್ಲ, ಎಲ್ಲ ಚೇಂಜಸ್ ಆಗೋಗುತ್ತೆ. ಸೊ ಹಂಗಂತ ಫೀಲ್ ಮಾಡ್ಕೊಳ್ಳೋದೇನು ಬೇಡ, ಅಯ್ಯೋ ನಾವು ದಪ್ಪ ಆಗ್ಬಿಟ್ವಿ, ನಮ್ಮ ಮುಖ ಎಲ್ಲ ಚೇಂಜ್ ಆಗೋಯ್ತು, ನಮ್ಮದು ಬ್ಯೂಟಿನೇ ಹೊರಟೋಯ್ತು ಅಂತ ಹಂಗಂತ ಫೀಲ್ ಮಾಡ್ಕೊಳ್ಳೋದೇನು ಬೇಡ. ಅದು ನೇಚರು, ಎಲ್ಲ ಹೆಣ್ಮಕ್ಳಿಗೂ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗುವಂಥದ್ದೇ ಅದು. ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ? ಈಗ ಹೆಣ್ಮಗಳಾಗಿ ಹುಟ್ಟಿದ ಮೇಲೆ ಮದುವೆ ಆಗಲೇಬೇಕು, ತಾಯಿ ಆಗಲೇಬೇಕಾಗುತ್ತಲ್ವಾ? ಒಂದು ಹೆಣ್ಮಗಳು ತಾಯಿ ಆದಾಗ್ಲೇ ಅವಳ ಲೈಫ್ ಕಂಪ್ಲೀಟ್ ಆಗೋದು. ಫೀಲ್ ಮಾಡ್ಕೊಳ್ಳೋದೇನು ಬೇಡ. ತಾಯಿ ಆಗೋದು ಅಂದರೆ ಅದು ನಮಗೆ ದೇವ್ರು ಕೊಡುವಂಥ ದೊಡ್ಡ ಗಿಫ್ಟ್ ಅದು. ಅದಕ್ಕಿಂತ ಗಿಫ್ಟ್ ಇನ್ನೇನಿದೆ ಅಲ್ವಾ ಹೆಣ್ಮಕ್ಳಿಗೆ? ಯಾರೆಲ್ಲ ಪ್ರೆಗ್ನೆಂಟ್ ಲೇಡೀಸ್ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ನಿಮ್ಮ ಜರ್ನಿ ಏನಿದೆ pregnency jurny, ಅದನ್ನು ಎಂಜಾಯ್ ಮಾಡಿ. ನನ್ನ ದಪ್ಪ ಅದೇ, ನನ್ನ ಬ್ಯೂಟಿ ಹೋಯ್ತು, ನನ್ಗೆ ಹಂಗಾಯ್ತು ಹಿಂಗಾಯ್ತು, ಸೊ ಅದನ್ನೆಲ್ಲ ತಲೇಲಿ ಇಟ್ಕೋಬೇಡಿ. ಹೆಣ್ಮಗಳಾಗಿ ಹುಟ್ಟಿದ ಮೇಲೆ ಮದುವೆ ಅಂತ ಆಗಲೇಬೇಕು, ಗಂಡನ ಮನೆಗೆ ಹೋಗಲೇಬೇಕು, ಸಂಸಾರ <laughs> ಮಾಡಲೇಬೇಕು, ತಾಯಿ ಆಗಲೇಬೇಕು. ಏನು ಮಾಡೋಕ್ಕಾಗೋದಿಲ್ಲ. ಪ್ರೊಸೆಸ್ ಇರೋದೇನೆ ಹಂಗೆ, ನೇಚರ್ ಅದು, ಅದು ಯಾರಿಂದನೂ ಬದಲಾಯಿಸೋಕೆ ಆಗೋದಿಲ್ಲ. ಸೊ ಹಂಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಆಮೇಲೆ ಫುಡ್ ಕ್ರೇವಿಂಗ್ಸ್ ಇರುತ್ತೆ, ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಸ್ಪೈಸಿಯಾಗಿ ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಮತ್ತು ಹುಳಿ ಹುಳಿಯಾಗಿ ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಕೆಲವರಿಗೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಥರ ಫುಡ್ ಕ್ರೇವಿಂಗ್ಸ್ ಇರುತ್ತೆ. ಇನ್ನೊಂದು ಏನಪ್ಪ ಅಂದರೆ ವಾಮಿಟಿಂಗ್ ಸೆನ್ಸೇಷನು, ತುಂಬ ಅಂದರೆ ತುಂಬ ವಾಮಿಟಿಂಗ್ ಇರುತ್ತೆ. ಅಡುಗೆ ಮಾಡಿ ಸ್ಮೆಲ್ ಆಗ್ತಾ ಇರಲ್ಲ ಕೆಲವರಿಗೆ, ಸಾಂಬಾರು ಸ್ಮೆಲ್ಲು, ಒಗ್ಗರಣೆ ಸ್ಮೆಲ್ಲು, ಅನ್ನ ಮಾಡಿ ಸ್ಮೆಲ್ಲು ಆಗೋದಿಲ್ಲ ಕೆಲವರಿಗೆ. ಅಡುಗೆ ತಿಂಡಿ ಏನೇ ಮಾಡಿದ್ರು ಕೂಡ ಆ ಸ್ಮೆಲ್ಲಿಗೆ ವಾಮಿಟ್ ಬಂದ್ಬಿಡುತ್ತೆ. ಇದು ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ನನಗೆ ಕನ್ಸೀವ್ ಆದಾಗಿಂದ ಅಪ್ ಟು ಡೆಲಿವರಿ ಆಗೋವರೆಗೂ ನನಗೆ ವಾಮಿಟಿಂಗ್ ಇತ್ತು. ಆ ಡೆಲಿವರಿಗೆ ಅಂತ ಆಸ್ಪತ್ರೆಗೆ ಹೋದಾಗ ಕೂಡ ನಾನು ವಾಮಿಟ್ ಮಾಡಿದ್ದೀನಿ. ಕೆಲವರಿಗೆ ತ್ರೀ ಫೋರ್ ಮಂತ್ಸ್ ಕಂಪ್ಲೀಟ್ ಆದಾಗ ಸ್ಟಾಪ್ ಆಗಿಬಿಡುತ್ತೆ, ಇನ್ನು ಕೆಲವರಿಗೆ ಕಂಟಿನ್ಯೂಸ್ ಆಗಿ ವಾಮಿಟ್ ಇರುತ್ತೆ. ಅದೇನು ಮಾಡೋಕ್ಕಾಗೋದಿಲ್ಲ, ಅದು ಹಾಗೆ ಆಗುತ್ತೆ. ನನಗೂ ಹಂಗೇನೆ ಅನ್ನ ಸ್ಮೆಲ್ ಆಗ್ತಾ ಇರಲಿಲ್ಲ, ಸಾಂಬಾರು ಸ್ಮೆಲ್ಲು, ಒಗ್ಗರಣೆ ಸ್ಮೆಲ್ಲು ಏನೂ ಆಗ್ತಾ ಇರಲಿಲ್ಲ. ನಾನು ಮಾಸ್ಕ್ ಹಾಕೊಂಡು ಅಡುಗೆ ತಿಂಡಿ ಎಲ್ಲ ಮಾಡಿದ್ದೀನಿ, ಅಂಥ ಸಿಚುವೇಶನ್ ಕೂಡ ಫೇಸ್ ಮಾಡಿದ್ದೀನಿ ನಾನು. ಮತ್ತೇನಾಗುತ್ತೆ ಅಂದರೆ ಸಡನ್ನಾಗಿ ಸಿಟ್ಟು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಮನೆಯವ್ರ ಮೇಲೆ ಸಿಟ್ಟು ಮಾಡ್ಕೊಂಡು ಮಾತಾಡೋದು, ಸೊ ಈ ಥರ ಆಗುತ್ತೆ. ಮತ್ತೆ ಸಡನ್ನಾಗಿ ಖುಷಿಯಾಗಿರೋದು, ಮತ್ತು ಒಂದೊಂದ್ಸಲ ಕಣ್ಣೀರು ಬಂದ್ಬಿಡೋದು, ಏನೋ ಕಳ್ತೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಸಡನ್ನಾಗಿ ಕಣ್ಣೀರು ಬಂದ್ಬಿಡುತ್ತೆ. ಸೊ ಈ ಥರ ಎಲ್ಲ ಆಗುತ್ತೆ. ಇಂಥ ಟೈಮಲ್ಲಿ ಮನೇಲಿರೋರು ಗಂಡ ಆಗಿರ್ಬೋದು, ಅತ್ತೆ ಮಾವ, ಮನೇಲಿ ಯಾರೇ ಆಗಿದ್ರು ಕೂಡ ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಟೈಮಲ್ಲಿ. ಪಾಪ ಅದು ತಾನಾಗಿ ಏನು ಅವ್ರು ಮಾಡೋದಿಲ್ಲ, ಅದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆ ಥರ ಆಗ್ತಾ ಇರುತ್ತೆ. ಮತ್ತೆ ಇನ್ನು ಕೆಲವರಿಗೆ ಚೆನ್ನಾಗಿ ರೆಡಿ ಆಗಬೇಕು, ಚೆನ್ನಾಗಿ ಒಳ್ಳೊಳ್ಳೆ ಬಟ್ಟೆ ಹಾಕೋಬೇಕು, ಸೊ ಈ ಥರನೂ ಅನಿಸುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಫಸ್ಟ್ ಡೆಲಿವರಿಲಿ ನಾನು ಹಂಗೆ ಮಾಡ್ತಾ ಇದ್ದಿದ್ದು, ಅದೇನೋ ಗೊತ್ತಿಲ್ಲ, ಚೆನ್ನಾಗಿ ರೆಡಿ ಅಂದರೆ ಹೇರ್ ಸ್ಟೈಲ್ ಚೆನ್ನಾಗಿ ಮಾಡ್ಕೊಳ್ಳೋದು, ಡಿಸೈನ್ ಡಿಸೈನ್ ಜಡೆ ಹಾಕೊಳ್ಳೋದು, ಮುಖಕ್ಕೆ ಕ್ರೀಮ್ ಹಚ್ಕೊಳ್ಳೋದು, ಲಿಪ್ಸ್ಟಿಕ್ ಹಚ್ಕೊಳ್ಳೋದು, ಮತ್ತು ಕಣ್ಣಿಗೆಲ್ಲ ಕಾಜಲ್ ಹಚ್ಕೊಳ್ಳೋದು, ಈ ಥರ. ಸೊ ಆಮೇಲೆ ಬಳೆಗಳನ್ನ ಜಾಸ್ತಿ ಹಾಕೋಬೇಕು ಅನಿಸ್ತಾ ಇತ್ತು. ನಾನಂತೂ ಜಾಸ್ತಿ ಕನ್ನಡಿ ಮುಂದೆನೇ ನಿಂತ್ಕೊತಾ ಇದ್ದೆ ಫಸ್ಟ್ ಪ್ರೆಗ್ನೆನ್ಸಿಲಿ. ಸೊ ಆ ಥರ ಎಲ್ಲ ಅನಿಸ್ತಾ ಇತ್ತು. ಮತ್ತೆ ನನಗೆ ಹೆಂಗ್ ಅನ್ಸೋದು ಅಂದರೆ ಮಣ್ಣು ತಿನ್ಬೇಕಂತ ಅನ್ನಿಸ್ತಾ ಇತ್ತು.
ಕೆಮ್ಮಣ್ಣು ತಿಂದಿದ್ದೀನಿ ಜಾಸ್ತಿ ನಾನು. ಫಸ್ಟ್ ಪ್ರೆಗ್ನೆನ್ಸಿಲಿ ನಾವು ಬೇರೆ ಮನೆಯಲ್ಲಿ ಇದ್ದಿದ್ದು. ಸೊ ಅಲ್ಲಿ ಪಕ್ಕದ ಮನೆ ಆಂಟಿ ಬಾಬಾ ಬುಡನ್ಗಿರಿಯಿಂದ ಮಣ್ಣು ತೊಗೊಂಬಂದಿದ್ರು, ಅದನ್ನು ಕೊಟ್ಟಿದ್ರು ನನಗೆ. ಒಂದು ಸ್ವಲ್ಪ ತಿಂದೆ, ಅದೇನೋ ಗೊತ್ತಿಲ್ಲ, ಆ ಮಣ್ಣಿಗೆ ಅಡಿಕ್ಟ್ ಆಗಿಬಿಟ್ಟೆ ನಾನು. ಇಸ್ಕೊಂಡು ಇಸ್ಕೊಂಡು ತಿಂದಿದ್ದೇ ಆಗೋಯ್ತು ಮಣ್ಣು. ಅವ್ರು ಹೇಳೋರು ಜಾಸ್ತಿ ತಿನ್ನೋಕೆ ಹೋಗ್ಬೇಡ ಮಣ್ಣು, ಮತ್ತೆ ಏನಾದರೂ ಪ್ರಾಬ್ಲಮ್ ಆದತ್ತು ಅಂತ ಹೇಳೋರು. ನನಗಿರೋಕೆ ಆಗ್ತಾ ಇರ್ಲಿಲ್ಲ. ಅದು ಮಣ್ಣಿಂದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಸ್ಮೆಲ್ಲು. ಅದೇನೋ ಗೊತ್ತಿಲ್ಲ, ಆ ಟೈಮಲ್ಲಿ ನನಗೆ ಹಂಗೆ ಅನಿಸ್ತಾ ಇತ್ತು. ಇವಾಗೇನು ಮಣ್ಣು ತಿನ್ಬೇಕಂತ ಅನ್ಸೋದಿಲ್ಲ. ಸೊ ಅದೊಂದು ಆ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ಥರ ಅನಿಸುತ್ತೆ. ಮತ್ತು ವಿಭೂತಿ ಅದನ್ನು ಕೂಡ ತಿಂದಿದ್ದೀನಿ ನಾನು. ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಅರ್ಶಿನ ಕುಂಕುಮ ಮತ್ತು ವಿಭೂತಿ ಎಲ್ಲ ಇಟ್ಟಿರ್ತಾರಲ್ವ, ಆ ವಿಭೂತಿನ ತೊಗೊಂಡು ಹಣೆಗೆ ಇಟ್ಕೊಳ್ಳೋದು, ಮತ್ತು ಯಾರಿಗೂ ಕಾಣ್ದಂಗೆ ಸ್ವಲ್ಪ ತೊಗೊಂಡು ಬಾಯಿಗೆ ಹಾಕೊಳ್ಳೋದು. ನನಗೆ ಫಸ್ಟ್ ಪ್ರೆಗ್ನೆನ್ಸಿಲಿ ಫುಡ್ ಕ್ರೇವಿಂಗ್ಸಲ್ಲಿ ಜಾಸ್ತಿ ಅಂದರೆ ಮಣ್ಣು ಮತ್ತು ವಿಭೂತಿನೇ ಜಾಸ್ತಿ ತಿಂದಿದ್ದೀನಿ ನಾನು. ಅದೇನೋ ಗೊತ್ತಿಲ್ಲ ನನಗೆ, ಬಟ್ ಇವಾಗ ತಿನ್ಬೇಕಂತ ಅನ್ಸೋದಿಲ್ಲ. ಆ ಟೈಮಲ್ಲಿ ನನಗೆ ಅದನ್ನೆಲ್ಲ ತಿನ್ಬೇಕಂತ ಅನ್ನಿಸ್ತಾ ಇತ್ತು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಹೆಚ್ಚಾಗಿ ಯಾರು ಮಣ್ಣು ತಿನ್ನೋದಿಲ್ಲ ಜಾಸ್ತಿ. ಹುಣಸೆಹಣ್ಣು ಆಸೆ ಪಡ್ತಾರೆ, ಮಾವಿನಕಾಯಿ ತಿನ್ನಬೇಕು ಅಂತ ಆಸೆ ಪಡ್ತಾರೆ. ಬಟ್ ನನಗೆ ಅದು ಯಾವುದು ತಿನ್ಬೇಕಂತ ಅನ್ನಿಸ್ತಿರ್ಲಿಲ್ಲ. ಮಣ್ಣು ಜಾಸ್ತಿ ತಿಂದಿದ್ದೀನಿ, ವಿಭೂತಿ ಜಾಸ್ತಿ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಸೊ ಒಬ್ಬೊಬ್ರದ್ದು ಒಂದೊಂದು ಥರ ಕ್ರೇವಿಂಗ್ಸ್ ಇರುತ್ತೆ. ಸೊ ಇದೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುತ್ತೆ ಅಷ್ಟೇ, ಯಾರು ಬೇಕಂತ ಏನು ಮಾಡ್ಕೊಳ್ಳೋದಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ಅಷ್ಟೇ ಈ ಥರ ಆಗೋದು. ಈ ಥರ ಇರುತ್ತೆ ಪ್ರೆಗ್ನೆನ್ಸಿಲಿ, ಇಷ್ಟೆಲ್ಲ ಚೇಂಜಸ್ ಇರುತ್ತೆ, ಇಷ್ಟೆಲ್ಲ ಬದಲಾವಣೆ ಆಗ್ತಾ ಇರುತ್ತೆ, ನಮಗೆ ಗೊತ್ತಿಲ್ಲದಲೇ ಆಗುವಂಥದ್ದು ಅದು. ಇಂಥ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಗಂಡ ಆದವರು ಹೆಂಡತಿಗೆ ತುಂಬ ಅಂದರೆ ತುಂಬಾ ಸಪೋರ್ಟಿವ್ ಆಗಿರಬೇಕು, ಜಾಸ್ತಿ ಕೇರ್ ಮಾಡಬೇಕು. ನೀವು ತೋರಿಸೋಂಥ ಪ್ರೀತಿ ಕಾಳಜಿ ಇದೆಯಲ್ಲ, ಅದು ತುಂಬಾನೇ ಇಂಪಾರ್ಟೆಂಟು. ಎಲ್ಲ ಹೆಣ್ಮಕ್ಳು ಬಯಸೋದು ಗಂಡನ ಪ್ರೀತಿನೇ ಅಲ್ವಾ? ಹಂಗಾಗಿ ಜಾಸ್ತಿ ಕೇರ್ ಮಾಡಿ. ನಿಮ್ಮ ಮಗುಗೆ ಜನ್ಮ ಕೊಡ್ತಾ ಇರ್ತಾರೆ, ಅವ್ರಿಗೆ ಏನ್ ತಿನ್ಬೇಕು ಅನಿಸ್ತಾ ಇದೆ, ಏನ್ ಬೇಕು ಅನಿಸ್ತಾ ಇದೆ ಅದನ್ನೆಲ್ಲ ಕೇಳಿ ಅವ್ರ ಆಸೆನೆಲ್ಲ ಈಡೇರಿಸಿ. ಸೊ ಎಲ್ಲ ಹೆಣ್ಮಕ್ಳು ಎಕ್ಸ್ಪೆಕ್ಟೇಷನ್ ಇದೇನೆ ಅಲ್ವಾ, ಗಂಡನ ಪ್ರೀತಿ. ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆಯಾ, ಏನ್ ಸಮಸ್ಯೆ ಇದೆ, ಏನ್ ಬೇಕು ಏನ್ ಬೇಡ ಅನ್ನೋದನ್ನಾದ್ರೂ ವಿಚಾರಿಸ್ಕೋತಾ ಇರ್ಬೇಕು. ಟೈಮ್ ಟೈಮಿಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಚೆಕಪ್ ಮಾಡಿಸ್ತಾ ಇರಬೇಕು. ಮಗು ಹೇಗೆ ಬೆಳವಣಿಗೆ ಆಗ್ತಾ ಇದೆ, ಹೆಲ್ತಿ ಆಗಿದೆಯಾ ಅಂತ ತಿಳ್ಕೋಬೇಕು. ತಾಯಿ ಕಂಡೀಷನ್ ಹೇಗಿದೆ, ತಾಯಿ ಕೂಡ ಆರೋಗ್ಯ ಇದ್ದಾರಾ ಅನ್ನೋದನ್ನು ಕೂಡ ತಿಳ್ಕೊಬೇಕಾಗುತ್ತೆ. ಸೊ ಈ ಥರ ಕ್ರಿಟಿಕಲ್ ಕಂಡೀಷನಲ್ಲಿ, ಇಂಥ ಕಷ್ಟದ ಸಮಯದಲ್ಲಿ ಗಂಡ ಆದವರು ತುಂಬ ಸಪೋರ್ಟಿವ್ ಆಗಿರ್ಬೇಕು ಹೆಂಡ್ತಿಗೆ. ಜಾಸ್ತಿ ಕೇರ್ ಮಾಡ್ತಾ ಇದ್ರೆ ಅವ್ರಿಗೂ ಖುಷಿ ಆಗುತ್ತೆ, ಅಯ್ಯೋ ನನ್ನ ಗಂಡ ಎಷ್ಟು ಕೇರ್ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ಕೇಳಿದೆಲ್ಲ ಕೊಡಿಸ್ತಾರಲ್ಲ, ಏನೋ ಒಂಥರ ಅವರು ಮೈಂಡ್ ಫ್ರೀ ಆಗುತ್ತೆ ಅಲ್ವಾ, ಭಯ ಅನ್ನೋದು ಅವ್ರ ತಲೆಯಲ್ಲಿ ಇರೋದಿಲ್ಲ. ಸೊ ನೀವು ಹೆಚ್ಚಾಗಿ ಪ್ರೀತಿ ತೋರಿಸಿದಷ್ಟು, ನೀವು ಹೆಚ್ಚಾಗಿ ಕೇರ್ ಮಾಡಿದಷ್ಟು ಅವ್ರಿಗೆ ಆ ಡೆಲಿವರಿ ಅನ್ನೋದು ಒಂದು ಭಯ ಅನ್ನೋದು ಇರೋದಿಲ್ಲ. ನಿಮ್ಮ ಪ್ರೀತಿನಲ್ಲಿ ಅವರು ಈ ಕಷ್ಟ ನೋವು ಏನಿರುತ್ತೆ ಅದನ್ನ ಮರ್ತ್ಬಿಡ್ತಾರೆ. ಸೊ ಹಂಗಾಗಿ ಮನೆಯಲ್ಲಿ ಎಲ್ಲರೂ ಅಷ್ಟೇ, ಗಂಡ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಪ್ರೆಗ್ನೆಂಟ್ ಇರುವಂಥ ಹೆಣ್ಮಕ್ಳುಗಳನ್ನ ಖುಷಿಯಾಗಿ ಇಟ್ಕೋಬೇಕು. ಸೊ ಹೆಣ್ಮಕ್ಳಿಗೆ ಮೊದಲೇ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಏನೇನೋ ಆಗ್ತಾ ಇರುತ್ತೆ ಚೇಂಜಸ್ಸು. ಸೊ ಅದೊಂದು ಅವರಿಗೆ ಸ್ಟ್ರೆಸ್ ಇರುತ್ತೆ. ಅದರಲ್ಲೂ ಮನೆಯಲ್ಲೂ ಕೂಡ ಜಾಸ್ತಿ ಕೇರ್ ಮಾಡಲಿಲ್ಲ, ಪ್ರೀತಿ ತೋರಿಸ್ಲಿಲ್ಲ ಅಂದರೆ ಇನ್ನೂ ಅವರಿಗೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗೋಗ್ಬಿಡುತ್ತೆ. ಸುಮ್ಮನೆ ತಾಯಿಗೂ ತೊಂದರೆ, ಮಗುಗೂ ತೊಂದರೆ. ತಾಯಿ ಎಷ್ಟು ಖುಷಿಯಾಗಿ ಆರೋಗ್ಯವಾಗಿರ್ತಾರೋ ಮಗು ಕೂಡ ಅಷ್ಟೇ ಆರೋಗ್ಯವಾಗಿ ಬೆಳವಣಿಗೆ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಯಾರ ಮನೇಲೆಲ್ಲ ಪ್ರೆಗ್ನೆಂಟ್ ಹೆಣ್ಮಕ್ಳು ಇದ್ದಾರೆ ಅಥವಾ ಯಾರೆಲ್ಲ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅವರು ಆದಷ್ಟು ಕೇರ್ ಮಾಡಿ. ನೀವು ತೋರಿಸೋ ಪ್ರೀತಿನಲ್ಲಿ ಅವರು ಎಲ್ಲ ಕಷ್ಟ ನೋವು ಏನೇ ಇದ್ರೂ ಎಲ್ಲ ಮರ್ತೋಗ್ತಾರೆ. ಜಾಸ್ತಿ ಕೇರ್ ಮಾಡಿ. ನಿಮ್ಮ ಹೆಂಡತಿ, ನಿಮ್ಮ ಮಗು, ನಿಮ್ಮ ಜವಾಬ್ದಾರಿ ಅದು ಅಲ್ವಾ. ಈಗ ಹೆಣ್ಮಕ್ಳಿಗೆ ಈ ಪ್ರೆಗ್ನೆನ್ಸಿ ಜರ್ನಿಗಿನ ಕಷ್ಟ ಇನ್ನೊಂದಿಲ್ಲ. ತುಂಬ ಅಂದರೆ ತುಂಬಾ ಕೇರ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ಗಂಡನ ಪ್ರೀತಿ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಹೆಂಡತಿ, ನಿಮ್ಮ ಮಗುನ ಉಳಿಸ್ಕೊಳ್ಳೋದು ನಿಮ್ಮ ಕೈಲಿರುತ್ತೆ. ಹಂಗಾಗಿ ಖುಷಿಯಾಗಿ ಇಟ್ಕೊಳ್ಳಿ ಯಾವಾಗಲೂ ಅವ್ರನ್ನ. ಪ್ರೆಗ್ನೆಂಟ್ ವುಮೆನ್ ಅಂದಮೇಲೆ ತುಂಬ ಅಂದರೆ ತುಂಬ ಸುಸ್ತಿರುತ್ತೆ, ಏನೂ ಕೆಲಸ ಮಾಡೋಕೆ ಆಗ್ತಾ ಇರೋದಿಲ್ಲ. ಆ ಟೈಮಲ್ಲಿ ಹೆಲ್ಪ್ ಮಾಡಿಕೊಡಿ, ತಪ್ಪೇನಿಲ್ಲ. ಗಂಡ ಆದವರು ಬರೀ ಹೆಂಡತಿ ಸುಖದಲ್ಲ ಅಷ್ಟೇ ಅಲ್ಲ, ಕಷ್ಟದಲ್ಲೂ ಭಾಗಿಯಾಗಲೇಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಾನು ಮೊದಲೇ ಹೇಳೋದ್ನಲ್ವ, ಎಲ್ಲ ಹೆಣ್ಮಕ್ಳಿಗೂ pregnency journey ಅನ್ನೋದು ಪುನರ್ಜನ್ಮ ಇದ್ದಂಗೆ, ರೀಬರ್ತು ಅಲ್ವಾ. ಹಾಗಾಗಿ ಅಂಥ ಟೈಮಲ್ಲಿ ಜಾಸ್ತಿ ಕೇರ್ ಮಾಡ್ಕೊಳ್ಳಿ, ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳನ್ನ ಉಳಿಸ್ಕೊಳ್ಳಿ. ಅವ್ರು ಎಷ್ಟು ಖುಷಿಯಾಗಿರ್ತಾರೋ ಅವರು ಹೆಲ್ತಿಯಾಗಿರ್ತಾರೆ, ಮಗು ಕೂಡ ಅಷ್ಟೇ ಚೆನ್ನಾಗಿ ಆರೋಗ್ಯವಾಗಿ ಬೆಳೀತಾ ಇರುತ್ತೆ. ಹಂಗಾಗಿ ಪ್ರೆಷರ್ ಹಾಕ್ಬೇಡಿ ಜಾಸ್ತಿ ಅವ್ರ ಮೇಲೆ. ಈ ವಿಚಾರದಲ್ಲಿ ನಾನಂತೂ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ. ನನ್ನ ಹಸ್ಬೆಂಡು ಎಷ್ಟು ಚೆನ್ನಾಗಿ ಕೇರ್ ಮಾಡಿದ್ರು, ನನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು ಅಂದರೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗೋಯ್ತು, ಇಂಥ ಹುಡುಗರು ಇರ್ತಾರ ಅಂತ. ಅವ್ರ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ, ಮರೆಯೋಕೆ ಆಗೋದು ಇಲ್ಲ ನನಗೆ ನಿಜವಾಗ್ಲೂ. ನನಗಂತೂ ಏನೂ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾವಾಗ ನೋಡಿದ್ರು ಸುಸ್ತು, ಮಲಗ್ದೋಳು ಎದೊಳಕ್ಕೆ ಆಗ್ತಾ ಇರ್ಲಿಲ್ಲ ನನಗೆ, ಅಷ್ಟು ವೀಕ್ ಆಗಿಬಿಟ್ಟಿದ್ದೆ ನಾನು. ಅಂಥ ಟೈಮಲ್ಲಿ ನನಗೆ ತಾಯಿ ಥರ ಕೇರ್ ಮಾಡಿದ್ದು ನನ್ನ ಹಸ್ಬೆಂಡ್. ಅಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಆಗಿ ಎಷ್ಟು ದೊಡ್ಡ ಜವಾಬ್ದಾರಿನ ನಿಭಾಯಿಸಿದೆ ಅಂದರೆ ನಿಜವಾಗ್ಲೂ ಅವ್ರ ಬಗ್ಗೆ ನನಗೆ ಪ್ರೌಡ್ ಫೀಲ್ ಆಗುತ್ತೆ. ಆ ವಯಸ್ಸಿಗೆ ಅದು ತುಂಬ ದೊಡ್ಡದು, ಯಾರ ಸಪೋರ್ಟು ಇಲ್ಲ ನಮಗೆ ಅಂಥ ಟೈಮಲ್ಲಿ ಅವರೊಬ್ಬರೇ ಎಲ್ಲದನ್ನೂ ನಿಭಾಯಿಸ್ಕೊಂಡು ಹೊರಗಡೆ ಕೆಲಸನೂ ಮಾಡಬೇಕಿತ್ತು, ಮನೇಲಿ ನನ್ನನ್ನು ಕೂಡ ನೋಡ್ಕೋಬೇಕಿತ್ತು. ನಾನು ಮಲಗ್ದೋಳೆ ಎದ್ದೇಳ್ತಾ ಇರಲಿಲ್ಲ, ಅಷ್ಟು ಸುಸ್ತಾಗ್ಬಿಡೋದು. ಕೆಲ್ಸಕ್ಕೆ ಹೋದಾಗ ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದು ನನಗೆ ಎಬ್ಬರಿಸಿ ಬ್ರಷ್ ಮಾಡಿಸಿ ಸ್ನಾನನೂ ಅವರೇ ಮಾಡಿಸಿದ್ದಾರೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಇದು. ಅವರೇ ಸ್ನಾನ ಮಾಡಿಸಿ ನನಗೆ ಅವರೇ ತಿಂಡಿ ತಿನ್ನಿಸಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಮಲಗಿಸ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋಗ್ತಾಯಿದ್ರು.
ತುಂಬ ಅಂದರೆ ತುಂಬ ಕಷ್ಟ ದಿನಗಳನ್ನ ಫೇಸ್ ಮಾಡಿದ್ದೀವಿ ನಾವು. ಆ ಟೈಮಲ್ಲಿ ನಮ್ಮ ಲೈಫ್ ತುಂಬ ಕಷ್ಟ ಇತ್ತು. ಯಾವ ಶತ್ರುಗಳಿಗೂ ಈ ಸಿಚುವೇಶನ್ ಬರಬಾರ್ದಪ್ಪ ಅಂತ ಅನಿಸಿದೆ ನಮಗೆ. ಇಬ್ಬರನ್ನೇ ಫೇಸ್ ಮಾಡಿದ್ದೀವಿ. ಸೊ ಆ ಥರ ಎಲ್ಲ ಆಗಿದೆ. ಆ ಸಿಚುವೇಶನ್ ನೆನ್ಸ್ಕೊಂಡ್ಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ನನಗೆ. ಮತ್ತು ಏನೇ ತಿಂದರೂ ವಾಮಿಟ್ ಮಾಡ್ಕೊಂಡ್ಬಿಡ್ತಿದ್ದೆ ನಾನು. ಸೊ ಆ ಟೈಮಲ್ಲಿ ಸ್ವಲ್ಪನೂ ಅಸಹ್ಯ ಪಡ್ಕೊಂಡಿರಂಗೆ ಅವ್ರ ಕೈಯಲ್ಲಿ ಈ ಥರ ಇಟ್ಕೊಂಡಿದ್ದಾರೆ ವಾಮಿಟು, ಈ ಥರ ಇಟ್ಕೊಂಡೆಲ್ಲ ಕ್ಲೀನ್ ಮಾಡಿದ್ದಾರೆ, ಸ್ವಲ್ಪನೂ ಅಸಹ್ಯ ಪಡ್ಕೊಂಡಂಗೆ. ಮತ್ತು ಡೆಲಿವರಿ ಆದಾಗೂ ಕೂಡ ಅಷ್ಟೇ, ಆಸ್ಪತ್ರೆಯಲ್ಲಿ ಡೆಲಿವರಿಗೆ ಅಂತ ಹೋದಾಗ ನಾನು ಲೇಬರ್ ರೂಮಲ್ಲಿ ಕಿರ್ಚಾಡ್ಕೊಂಡು ಅಳ್ಕೊಂಡು ಕೂಗಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ಹಸ್ಬೆಂಡು ಆಸ್ಪತ್ರೆಯಿಂದ ಹೊರಗಡೆ ಕೂತ್ಕೊಂಡು ಅಳ್ತಾ ಇದ್ರಂತೆ. ಸೊ ಈ ವಿಚಾರ ನನಗೆ ಡೆಲಿವರಿ ಆಗಿ ಡಿಸ್ಚಾರ್ಜ್ ಆಗಿ ಮನೆಗೆ ಹೋದಾಗ ನನಗೆ ನಮ್ಮ ಅಮ್ಮ ಹಂಗಂದಿದ್ದು, ಮಂಜು ತುಂಬ ಅಳ್ತಾ ಇದ್ರು ಕಣಮ್ಮ, ನೀನು ಒಳಗಡೆ ಅಳ್ತಾ ಇದ್ದಲ್ಲ, ಕಿರ್ಚಾಡ್ತಾ ಇದ್ದಲ್ಲ, ಅದಕ್ಕೆ ಮಂಜುನು ಹೊರಗಡೆ ಅಳ್ತಾ ಇದ್ರು ಅಂತ ಅವಾಗ ಹೇಳಿದ್ ನಮ್ಮಮ್ಮ. ಸೊ ಎರಡು ಡೆಲಿವರಿ ಆದಾಗ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಕೇರ್ ಮಾಡಿದ್ದಾರೆ. ನನಗೆ ಫಸ್ಟು ಡೆಲಿವರಿ ಏನೋ ನಾರ್ಮಲ್ ಆಯಿತು, ಸ್ವಲ್ಪ ಎದ್ದು ಓಡಾಡ್ತಾ ಇದ್ದೆ. ಸೊ ಸೆಕೆಂಡ್ ಡೆಲಿವರಿ ನನಗೆ ಆಪ್ರೇಷನ್ ಆಗಿದ್ದು, ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಡೆಲಿವರಿ ಆದಮೇಲೆ ಯಾರ್ದಾದ್ರೂ ಒಬ್ರು ಸಹಾಯ ಇರಲೇಬೇಕಲ್ವಾ, ಆಪ್ರೇಷನ್ ಆದರೆ ಅಂತೂ ಎದ್ದೊಳಕ್ಕೆ ಆಗೋದಿಲ್ಲ, ಒಂದು ತ್ರೀ ಫೋರ್ ಡೇಸ್ ಅಂತೂ ಎದ್ದೊಳಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ಪಾಪ ಅವರೇ ತಿನ್ನಿಸ್ತಾ ಇದ್ರು, ಅವರೇ ನೀರು ಕುಡಿಸ್ತಾ ಇದ್ರು ನನಗೆ. ಅಮ್ಮನೂ ಇದ್ರು ಜೊತೆನಲ್ಲಿ. ಸೊ ಆದರೆ ಅವ್ರು ಅಮ್ಮಂಗೆ ಮಾಡಕ್ ಬಿಡ್ತಾ ಇರ್ಲಿಲ್ಲ. ಮತ್ತೆ ಈಗ ಹೆಣ್ಮಕ್ಳು ಅಂದಮೇಲೆ ಡೆಲಿವರಿ ಆದಮೇಲೆ ಅಫ್ಕೋರ್ಸ್ ಬ್ಲೀಡಿಂಗ್ ಅನ್ನೋದು ಆಗ್ತಾನೆ ಇರುತ್ತಲ್ವಾ. ಸೊ ಆ ಟೈಮಲ್ಲಿ ಈಗ ಡೈಪರ್ ಚೇಂಜ್ ಮಾಡೋರು ಯಾರಾದ್ರೂ ಇರ್ಲೇಬೇಕಲ್ವಾ. ಸೊ ಅಂಥ ಟೈಮಲ್ಲಿ ನನ್ನ ಹಸ್ಬೆಂಡು ಸ್ವಲ್ಪನೂ ಅಸಹ್ಯ ಪಡ್ಕೊಂಡಾರೆ ಡೈಪರ್ನ ಚೇಂಜ್ ಮಾಡಿ ಹಾಕ್ತಾ ಇದ್ರು. ಇವಾಗ್ಲೂ ನೆನ್ಸ್ಕೊಂಡ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ ನಿಜವಾಗ್ಲೂ. ನನಗೆ ಕಷ್ಟದಲ್ಲಿ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ನನ್ನ ಹಸ್ಬೆಂಡು. ಇವ್ರೇನ್ ಹಿಂಗೆಲ್ಲ ಹೇಳ್ಕೊಂತ ಇದ್ದಾರೆ ಅಂತೇಳಿ ಅಸಹ್ಯ ಪಡ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ. ಯಾಕೆಂದ್ರೆ ಇದ್ರಲ್ಲಿ ಅಸಹ್ಯ ಪಡ್ಕೊಳ್ಳೋವಂಥದ್ದು, ಮುಜುಗರ ಪಡ್ಕೊಳ್ಳೋವಂಥದ್ದು ಏನೂ ಇಲ್ಲ. ಈ ಕಾಮನ್ ಫ್ಯಾಕ್ಟ್ ಅಲ್ವಾ ಎಲ್ಲ ಹೆಣ್ಮಕ್ಳಿಗೂ. ಎಲ್ಲ ಹೆಣ್ಮಕ್ಳು ಇದನ್ನ ಫೇಸ್ ಮಾಡೇ ಮಾಡಿರ್ತಾರೆ. ಅಂತ ಟೈಮಲ್ಲಿ ಗಂಡನ ಸಪೋರ್ಟು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಯಾಕೆ ಇದನ್ನೆಲ್ಲ ಶೇರ್ ಮಾಡ್ಕೊಂಡೆ ಅಂದ್ರೆ, ಹೆಂಡತಿ ಪ್ರೆಗ್ನೆನ್ಸಿ ಟೈಮಲ್ಲಿ ಗಂಡ ಆದವರು ಹೆಂಗೆಲ್ಲ ಕೇರ್ ಮಾಡಬೇಕು, ಎಷ್ಟೆಲ್ಲ ಪ್ರೀತಿ ತೋರಿಸ್ಬೇಕು, ಹೆಂಗಿರ್ಬೇಕು ಅನ್ನೋದು ಆ, ಇನ್ನೊಬ್ರು ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ದೆ ಅಷ್ಟೇ. ಇದರಲ್ಲಿ ಅಸಹ್ಯ ಪಡ್ಕೊಳ್ಳೋದು ಮತ್ತೊಂದು ಏನೂ ಇಲ್ಲ, ಏನು ತಪ್ಪಾಗಿ ಏನು ಹೇಳಿಲ್ಲ ಅಲ್ವಾ, ಇರೋವಂಥ ವಿಚಾರನೇ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಯಾರ ಮನೇಲೆಲ್ಲ ಪ್ರೆಗ್ನೆಂಟ್ ವುಮೆನ್ ಇದ್ದಾರೆ, ಯಾರೆಲ್ಲ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಸೊ ಅಂಥ ಗಂಡಂದಿರು ಜಾಸ್ತಿ ಕೇರ್ ಮಾಡಿ, ಪ್ರೀತಿ ಮಾಡಿ. ನಿಮ್ಮ ನಿಮ್ಮ ಹೆಂಡತಿ ಮಕ್ಕಳ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಯಾವ ಥರ ಬದಲಾವಣೆ ಆಗುತ್ತೆ, ಗಂಡ ಆದವರು ಹೆಂಗೆ ನೋಡ್ಕೋಬೇಕು, ಹೆಂಗೆ ಕೇರ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನು ಪುಟ್ ಮೇಡಮ್ ಅವ್ರು ಎದ್ದಿದ್ದಾರೆ, ಅವರಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸ್ಬೇಕು. ನನ್ನ ಕೆಲಸನೂ ಮುಗೀತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ನಿಸ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Thank you all. Bye madam. Bye.